Hello, hi friends, good morning. ನಾನು ಬೆಳಗ್ಗೆ 5 ಗಂಟೆ ಆಗ್ಯದ ಎದ್ದಿದ್ದೀನಿ. ಇವಾಗ ಕಸ ದುಡ್ಕೋಬೇಕು, ಮನೆಯೆಲ್ಲ ಸ್ವಚ್ಛ ಮಾಡ್ಕೋಬೇಕು, ಸ್ನಾನ ಮಾಡ್ಕೋಬೇಕು, ಎಲ್ಲ ಮಾಡ್ಕೋಬೇಕು. ನಮ್ಮ ದಿನನಿತ್ಯ ಬೆಳಗ್ಗೆ ಹೆಂಗಿರ್ಬೇಕಂದ್ರೆ, ನಾವೇನು ಅಂದ್ಕೊಂಡಿರ್ತೇವಲ್ಲ ಅದು ಖಂಡಿತ 100ಕ್ಕೆ 100 ಆಗತ್ತದ ಅನ್ನುವಂಥದ್ದು ಆಸೆನ ನಾವು ಹೊಂದ್ಕೊಂಡಿರ್ಬೇಕೆ ಹೊರತು, ಯಾರೋ ಏನೋ ನಮ್ಮ ಮನ್ಸಿಗೆ ಹರ್ಟ್ ಮಾಡಿ ನೋವು ಮಾಡಿಬಿಟ್ಟು ಚುಚ್ಚಿ ಚುಚ್ಚಿ ಮಾತಾಡ್ತಿರ್ತಾರೆ. ಅಂಥವೆಲ್ಲ ದಿನನಿತ್ಯ ಕೇಳಿಬಿಟ್ಟು ಮಾಡಿಬಿಟ್ಟೆ ಮಲ್ಕೊಂಡಿರ್ತೀವಿ. ಆದ್ರೆ ನಮ್ಮ ನಂಬಿಕೆ ಹೆಂಗಿರ್ಬೇಕಂದ್ರೆ, ನಾವು ಏನು ಅಂತ ತೋರಿಸೋದ್ರಲ್ಲೇ ಇರಬೇಕು. ನಾವು ಒಳ್ಳೆಯವರಾ ಅಂತ ಒಂದು ಸಮಯಕ್ಕೆ ನಮಗೆ ಯಾರು ಅಂದಿರ್ತಾರೋ ಮಾಡಿರ್ತಾರೋ ಕೆಟ್ಟದಾಗಿ, ಅವ್ರ ಮುಂದೆ ಮುಂದೆ ಇರುವಂಥ ಸಮಯ ನಮ್ಮದು, ಅದರಲ್ಲಿ ನಾವು ಪ್ರೂವ್ ಮಾಡಿ ತೋರಿಸೋದ್ರಲ್ಲೇ ಇರಬೇಕೆ ಹೊರತು ಅವ್ರು ಅಂದ್ರು ಅಂಥೇಳಿ ಮನ್ಸಿಗೆ ಹಚ್ಕೊಂಡು ದುಃಖ ಪಡೋದ್ರಲ್ಲಿ ಬೆಲೆಯೇ ಇಲ್ಲ. ಅದು ಯಾವ ಪ್ರಯೋಜನವೂ ಆಗಂಗಿಲ್ಲ. ಯಾಕಂದ್ರೆ ಅವರು ನಮಗೆ ಹಂಗೆ ಆ ದೃಷ್ಟಿಲಿ ನೋಡಿಬಿಟ್ಟಿರ್ತಾರೆ, ನಾವೇನು ಮಾಡೋಕ್ಕಾಗಲ್ಲ. ಆದರೆ ನಾವು ಅಂಥ ವ್ಯಕ್ತಿ ಇರೋದಿಲ್ಲ. ಅದು ಯಾರಿಗೆ ಗೊತ್ತಿರ್ತದೆ? ನಮ್ಮ ಮನ್ಸಿಗೆ ಮಾತ್ರ ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರಂಗಿಲ್ಲಲ್ಲ. ಅದಕ್ಕಂತ ನಮ್ಮ ಪ್ರಯತ್ನ ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಆಶಾವಾದಿಗಳಾಗಿ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರಬೇಕೇ ವಿನಃ, ಯಾರೋ ನಮಗೇನೋ ಹೊರಗಡೆ ಮಾತಾಡ್ತಾರೆ, ಏನೋ ಹೊರಗಡೆ ನಮ್ಮ ಬಗ್ಗೆದಾಗ ಪ್ರಚಾರ ಮಾಡ್ತಿರ್ತಾರೆ, ಇನ್ನೊಬ್ರು ಕೇಳ್ತಿರ್ತಾರೆ, ನಮ್ಮ ಜೊತೆ ಇದ್ದವ್ರನ್ನೂ ಕೇಳ್ತಿರ್ತಾರೆ, ಅವರು ಕೂಡ ಅಯ್ಯೋ ನಿಮ್ಗೆ ಹಿಂಗೆ ಅಂತಿದ್ರಿ ಹಂಗೆ ಅಂತಿದ್ರಿ ಅಂಥೇಳಿ ಅವರು ಹೇಳ್ತಿರ್ತಾರೆ. ಅವ್ರಿಗೆ ನಮ್ಮ ಮೇಲೆ ನಂಬಿಕೆ ಇತ್ತಂದ್ರೆ ಹಂಗೆ ಕೇಳ್ತಿದ್ರಾ ಹೇಳ್ತಿದ್ರಾ? ಎಲ್ಲರ ಜೊತೆ ನಾವು ಒಂದೇ ಥರ ಇರೋಕ್ಕಾಗಲ್ಲ. ಪ್ರೀತಿಯಿಂದ ಮಾತಾಡಿಸೋರು ಕೂಡ ಪ್ರೀತಿಯಿಂದನೇ ಮಾತಾಡಬೇಕಾಗ್ತದೆ. ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ನಮ್ಮ ಜೀವನದಲ್ಲಿ ಬಂದು ಮಾತಾಡಿದವ್ರಿಗೆ ನಾವು ಸರಿಯಾಗಿ ಪಾಠ ಕಲಿಸ್ಬೇಕೇ ಆಗ್ತದೆ. ಏನೂ ಮಾಡೋಕ್ಕಾಗಲ್ಲ. ನಾವು ಹೆದರಿ ಜೀವನ ಮಾಡಕತ್ತೀವಿ ಅಂದ್ರೆ ಜೀವನ ಮಾಡೋದೇ ಒಂದು ದೊಡ್ಡ ಕಷ್ಟ ಆಗ್ತದೆ. ಇದು ನಿನ್ನೆ ಹಾಕಿರೋ ರಂಗೋಲಿ ಇನ್ನೂ ಹಾಗೇ ಇದೆ ನೋಡಿರಿ. ನಾ ಎದ್ದಿದ್ದು 5 ಗಂಟೆ, ಇವಾಗ ಒಂದು 5:30 ಆಗ್ತಾಯಿದೆ.
ಎದ್ದುಬಿಟ್ಟು ಒಂದು ಸ್ವಲ್ಪ ಮೆಡಿಟೇಷನ್ ಮಾಡ್ತಿರ್ತೀನಿ. ಮೆಡಿಟೇಷನ್ ಮಾಡಿಬಿಟ್ಟು ಮುಂದೆ ಕಸ ಅದು ಹುಡ್ಕೋತಿರ್ತೀನಿ. ಬಾಂಡೆ ಅಂತೂ ನೈಟಿನ ತಿಕ್ಕಿಬಿಟ್ಟಿರ್ತೀನಿ. ಇವಾಗ ಕಸ ಅದು ಉಟ್ಕೊಂಡು ಮಾಡಿ ಸ್ನಾನ ಮಾಡಬೇಕು. ಇನ್ನೊಂದು, ನಮ್ಮ ಪ್ರಿಪೇರ್ ಹೆಂಗಿರಬೇಕು ಅಂದ್ರೆ, ಅವರು ಜನ ಏನೆಲ್ಲ ಮಾತಾಡಿರ್ತಾರಲ್ಲ, ಕೆಟ್ಟದಾಗಿ ಮಾತಾಡಿದವ್ರ ಮುಂದೆ ನಾವು ಖುಷಿಯಿಂದ ಜೀವನ ಮಾಡಿ ಹೌದು ಅನ್ನಂಗೆ ತೋರಿಸೋಂಗಾಗಿರಬೇಕು. ಒಂದು ಆರೋಗ್ಯದಲ್ಲಿ ಆಗಿರಲಿ, ಹಣಕಾಸಿನದಲ್ಲಿ ಆಗಿರಲಿ, ಒಂದು ಸಂಸಾರದಲ್ಲಿ ಆಗಿರಲಿ, ಒಂದು ಸಂಸ್ಕಾರದಲ್ಲಿ ಆಗಿರಲಿ, ನಮ್ಮ ಭಕ್ತಿಯಲ್ಲಿ ಆಗಿರಲಿ, ನಾವು ಮಾಡಿ ತೋರ್ಸೋಂಗಾಗಿರಬೇಕು. ಮಾತಾಡ್ತಾರೆ, ಹೊಟ್ಟೆ ಕಿಚ್ಚಿಗೆ ಮಾತಾಡ್ತಾರೆ. ಇನ್ನೊಂದು ನಾ ಹೇಳೋದು, ಜೀವನದಲ್ಲಿ ತಿಳಿದು ತಿಳಿಲಾರ್ದೆ ತಪ್ಪು ಎಲ್ಲರ ಕೈಲೇ ಆಗ್ತಾವೆ. ಆದರೆ ಅದೇ ತಪ್ಪು ಮಾಡ್ಕೊಂಡು ಯಾರು ಹೋಗ್ತಾರ ಪದೇ ಪದೇ, ಅವ್ರಿಗೆ ಯಾವತ್ತೂ ದೇವರು ಕೈ ಹಿಡಿದು ಕಾಪಾಡಲ್ಲ. ಆದರೆ ಅದನ್ನು ತಿದ್ದುಕೊಂಡು, ತಾನು ತಿದ್ದುಕೊಂಡು, ಎಲ್ಲರನ್ನ ತಿದ್ದಿ ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಟ್ಟು ಹೋಗ್ಬೇಕಂತ ಯಾರು ಆಸೆ ಪಡ್ತಾರೋ ಅವ್ರಿಗೆ 100% ಆ ಭಗವಂತ ಕೈ ಹಿಡಿದು ಕಾಪಾಡ್ತಾನೆ. ಅಂಥ ಅವಕಾಶಗಳನ್ನು ನಾವು ಹಿಂದಿಂದ ಸಮಯದಾಗ ಆಗದೆ ಹೋಗಿದ್ದರೂ ಮುಂದಿನ ಸಮಯ ಅಂತ ನಮಗೆ ಬಹಳಷ್ಟು ಇರ್ತದೆ. ಅದನ್ನು ನಾವು ಮಾಡುವಂಥ ಪ್ರಯತ್ನ ದಿನಚರಿ ದಿನ ದಿನನಿತ್ಯ ಆಗಿರ್ಬೇಕಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಶುಭ ದಿನ ಎಲ್ಲರ ಜೀವನದಲ್ಲಿ ಮೊದಲು ಆರೋಗ್ಯ ತಂದುಕೊಡ್ಲಿ, ಆಮೇಲೆ ದೀರ್ಘಾಯಸ್ಸು ತಂದುಕೊಡ್ಲಿ, ಆಮೇಲೆ ಹಣ ತಂದುಕೊಡ್ಲಿ, ಒಳ್ಳೆಯ ರಿಲೇಷನ್ಶಿಪ್ ತಂದುಕೊಡ್ಲಿ. ಜೀವನದಲ್ಲಿ ಏನೇ ಆಗಿರಲಿ, ನಿಮ್ಮನ್ನು ನೀವು ಪ್ರೀತಿಸ್ರಿ, ನಿಮಗೆ ಯಾರು ಪ್ರೀತಿಸ್ತಾರೋ ಅವ್ರಿಗೆ ಪ್ರೀತಿಸ್ರಿ. ಮಿಕ್ಕಿದವ್ರನ್ನೆಲ್ಲ ನಿಮ್ಮ ಮೈಂಡ್ದಿಂದ, ಮನಸ್ಸಿಂದ, ಎಲ್ಲದರಿಂದ ದೂರ ಇಟ್ಬಿಡಿ. ಧನ್ಯವಾದ.